ಎಲ್ರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ಮಧ್ಯಾಹ್ನ ಒಂದೊಳ್ಳೆ ಊಟ ಮಾಡೋಣ ಅಂತ ನಾನು ಮದ್ದೂರಲ್ಲಿ ಹುಡುಕ್ತಾ ಇದ್ದೆ. ಹುಡುಕ್ತಾ ಇರ್ಬೇಕಾದ್ರೆ ಒಂದು ಸ್ಪಾಟ್ ನನ್ನ ಕಣ್ಣಿಗೆ ಬಿತ್ತು. ಯಾವುದಪ್ಪ ಅಂತಂದ್ರೆ ವಿನಾಯಕ ಮೆಸ್ ಅಂತ. ಸುಮಾರು ಒಂಬತ್ತು ವರ್ಷದಿಂದ ಸಕ್ಸಸ್ಫುಲ್ ಆಗಿ ರನ್ ಮಾಡ್ಕೊಂಡ್ ಬರ್ತಾ ಇದಾರೆ ಅಂತ ಹೇಳ್ಬೋದು. ಲೋಕಲಿ ಸಿಕ್ಕಾಬಟ್ಟೆ ಪಾಪ್ಯುಲರ್. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತೆ ಸಂಜೆನೇ ಊಟನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದರ ಟೈಮಿಂಗ್ಸು, ಇದರ ಲೊಕೇಶನ್ ಪ್ರತಿಯೊಂದು ಕೂಡ ಓನರ್ ಹತ್ರ ಮಾತಾಡಿಸಿ ತಿಳಿಸ್ಕೊಡ್ತೀನಿ. ಮಧ್ಯಾಹ್ನ ಊಟಕ್ಕೆ ಬಂದಿದ್ದೀನಿ, ಹೋಗಿ ಇವರ ಹೋಳಿಗೆ ಊಟ, ಮುದ್ದೆ ಊಟ, ಚಪಾತಿ ಊಟ ಸಿಗ್ತಾ ಇದೆ. ಯಾವ್ದಾದ್ರು ಒಂದನ್ನ ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ಯಾರೇ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ subscribe ಮಾಡ್ಕೊಳ್ಳಿ. ಬನ್ನಿ ಹೋಗಿ ಬಿಸಿ ಬಿಸಿ ಮುದ್ದೆ ಊಟನ ಟ್ರೈ ಮಾಡೋಣ. ನಮಸ್ತೆ, ನಿಮ್ಮ ಹೆಸರಕ್ಕ?
ನಮಸ್ತೆ ಸರ್. ಸುಧಾ ಅಂತ ಸರ್.
ವಿನಾಯಕ ಮೆಸ್ ಯಾವಾಗ ಶುರುವಾಗಿದ್ದು?
ಸರ್ ಎಂಟು ವರ್ಷದಿಂದ ಶುರುವಾಗಿದೆ ಸರ್.
ಯಾರು ಶುರು ಮಾಡಿದ್ದು?
ನಾವೇ ಸರ್.
ನೀವೇ ಶುರು ಮಾಡಿದ್ರಿ. ಎಲ್ಲ ಕಡೆ ಹೆಂಗಸರೇ ಕೆಲಸ ಮಾಡ್ತಾ ಇದ್ದಾರೆ, ಹೆಣ್ಣು ಮಕ್ಕಳಿಗೆ ಪ್ರಾಶಸ್ತ್ಯ ಜಾಸ್ತಿ ಇದೆ.
ಹೌದು ಸರ್.
ಓಕೆ
ನಾವು ಲೇಡೀಸ್ ಅಲ್ವಾ, ಲೇಡೀಸ್ನೇ ಇಟ್ಕೊಂಡಿದ್ದೀನಿ ಸರ್ ಜಾಸ್ತಿ.
ಓಕೆ, ಏನು ಸ್ಪೆಷಲ್ ಅಕ್ಕ?
ಸ್ಪೆಷಲ್ ಏನಿಲ್ಲ, ಮನೇಲೇ ಮಾಡ್ತಿದ್ದೆ ಅಡುಗೆ ಎಲ್ಲ.
ಓಕೆ,
ಚೆನ್ನಾಗಿದೆ ಅಂದ್ಬಿಟ್ಟು ಜನ ಎಲ್ಲ ಇಲ್ಲೇ ಒಂದು ಸ್ವಲ್ಪ ಹೊರಗಡೆ ಮಾಡಿ ದೊಡ್ಡದಾಗೆ ಅಂತ ಹೇಳಿದ್ರು.
ಮೊದಲು ಚಿಕ್ಕದಾಗಿ ಮಾಡಿದ್ರಾ?
ಮನೇಲೇ ಮಾಡ್ತಿದ್ದಿದ್ದು, ಪಾರ್ಸಲ್ ಕೊಟ್ಟು ಹ್ಞೂ ಎಲ್ಲ ಕಷ್ಟ.
ಓಕೆ, ಮನೆಯಲ್ಲೇ ಮಾಡಿ ಸರ್ವ್ ಮಾಡ್ತಿದ್ರಿ. ಈಗ ಸ್ವಲ್ಪ ಶೆಡ್ ಎಲ್ಲ ಹಾಕೊಂಡು ದೊಡ್ಡದು ಮಾಡಿದ್ದೀರ.
ಹೌದು, ಕಸ್ಟಮರ್ ಎಲ್ಲ ಮಾಡಿ ಇಲ್ಲೇ ಚೆನ್ನಾಗಿದೆ ಊಟ ಅಂತ ಹೇಳಿದ್ರು.
ಓಕೆ, ಏನೇನು ಸಿಗುತ್ತೆ ಅಕ್ಕ?
ಬೆಳಗ್ಗೆ ಟೈಮು ಪಲಾವು, ಪುಳಿಯೋಗರೆ, ಚಿತ್ರಾನ್ನ, ಮಸಾಲೆ ಸೆಟ್ಟು, ಖಾಲಿ ಚಪಾತಿ, ರಾಗಿ ದೋಸೆ, ಇಡ್ಲಿ ಇಷ್ಟಿರುತ್ತೆ ಸರ್.
ಓಕೆ, ಹಾಂ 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 ಓಕೆ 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 ಹಾಂ ಹಾಂ. ಇದು ಬೆಳಗ್ಗೆ ಟೈಮಿಂಗ್ಸು
ಟೈಮಿಂಗ್ಸು ಏಳುವರೆಯಿಂದ ಹನ್ನೊಂದುವರೆ ಗಂಟೆ ಇರುತ್ತೆ.
ಏಳುವರೆಯಿಂದ ಹನ್ನೊಂದುವರೆ.
ಹ್ಞೂ ಮಧ್ಯಾಹ್ನ ಮುದ್ದೆ ಉಪ್ಸಾರು, ಅನ್ನ ಸಾಂಬಾರು, ಚಪಾತಿ ಊಟ ಸಿಗುತ್ತೆ ಸರ್.
ಮಧ್ಯಾಹ್ನ ಏನು ಸಿಗುತ್ತಕ್ಕ? ಓಕೆ ಓಕೆ ಓಕೆ, ಹೋಳಿಗೆ ಕೂಡ ಆಗ್ತಾ ಇದ್ರು.
ಹೋಳಿಗೆ ಕೂಡ ಗುರುವಾರ ಸೋಮವಾರ ಇರುತ್ತೆ.
ಹಾಂ,
ಆರ್ಡ್ರ್ ಇದ್ದಾಗ ಡೈಲಿ ಆರ್ಡ್ರ್ ಇರುತ್ತೆ.
ಆರ್ಡ್ರ್ ಇದ್ದಾಗ ಹಾಕ್ತೀರಾ? ಓಕೆ, ಅದಾದ್ಮೇಲೆ ಸಂಜೆ ಏನು ಸಿಗುತ್ತೆ? ಸಂಜೆ ಇರುತ್ತಕ್ಕ?
ಹಾಂ, ಸಂಜೆ ಇರುತ್ತೆ, ಏಳುವರೆಯಿಂದ ಒಂಬತ್ತುವರೆ ಗಂಟೆ ಇರ್ತದೆ.
ಓಕೆ,
ಚಪಾತಿ ಊಟ, ಅನ್ನ ಸಾಂಬಾರು ಸಿಗುತ್ತೆ ಸರ್.
ಇದು ಯಾವ ಜಾಗದಲ್ಲಿ ಬರುತ್ತಕ್ಕ ಲೊಕೇಶನ್?
ಇದಾ ಲೀಲಾವತಿ ಬಡಾವಣೆ, ಫಸ್ಟ್ನೇ ಕ್ರಾಸ್, Maddur.
ಹಾಂ, Maddur. Okay, thanks ಅಕ್ಕ.
Thanks sir.
S, ಮೊದಲನೇ ಐಟಮ್ ಹೇಳಿದ್ದೀವಿ ಮುದ್ದೆ. ಮುದ್ದೆ ಜೊತೆಗೆ ಎಗ್ಗು ಮತ್ತು ಅವರ ಬೋಂಡ ಸಿಗ್ನೇಚರ್ ಪಕೋಡ ಹೇಳಿದ್ದೀವಿ, ತೊಗೊಂಬರ್ತಾ ಇದ್ದಾರೆ. ಎಸ್, ಬಂತು. Thanks ಅಣ್ಣ. ಬಿಸಿ ಬಿಸಿ ಮುದ್ದೆ, ಮೊಟ್ಟೆ, ಮೊಟ್ಟೆ ಬೇಕಾದ್ರೆ ಮೊಟ್ಟೆ ಸಿಗುತ್ತೆ, ಇಲ್ಲಾಂದರೆ ಪಕೋಡ ಜೊತೆಗೆ ಪಲ್ಯ, ಕೀರೆ ಸೊಪ್ಪು ಪಲ್ಯ ಅಂತ ಹೇಳಿದ್ರು. ಬೇಳೆ ಹಾಕಿ ಅಲಸಂದೆ ಕಾಳು ಹಾಕಿ ಮಾಡಿರುವಂಥ ಒಂದು ಪಲ್ಯ, ಉಪ್ಸಾರು. ಮುದ್ದೆನ ಮುರ್ಕೊಂಡು ಬಿಸಿ ಬಿಸಿಯಾಗಿದೆ. ಖಾರ ಹಾಕೊಂಡು ತಿನ್ನೋಕೆ ಮುಂಚೆ ನಾರ್ಮಲ್ ಉಪ್ಸಾರು ಟ್ರೈ ಮಾಡೋಣ.
ಹ್ಞೂ ಅದಕ್ಕೇನಿದ್ರು ಖಾರ ಹಾಕೊಂಡು ತಿಂದ್ರೇ ಮಜಾ. ನಾರ್ಮಲ್ ಉಪ್ಸಾರು ತಿಂದರೆ ಉಪ್ಪು ಉಪ್ಪಾಗಿರುತ್ತೆ, ಜೊತೆಗೆ ಮುದ್ದೆ ತಿನ್ನಂಗಿರುತ್ತೆ. ಸೊ ಹಾಕೊಳ್ಳೋಣ ಖಾರ. ಇದ್ರ ಕಾಸ್ಟ್ ಬಂದು ನಲವತ್ತು ರೂಪಾಯಿ. ಒಂದು ಮುದ್ದೆ ಕೊಡ್ತಾರೆ, ಒಂದು ಬೋಂಡ ಕೊಡ್ತಾರೆ, ಹಾಫ್ ರೈಸ್ ಕೊಡ್ತಾರೆ. ನಿಮಗೆ ಮುದ್ದೆ ಬೇಡ ಅಂದರೆ ಆಪ್ಷನ್ ಆಗಿ ಚಪಾತಿ ತಗೋಬೋದು, ಚಪಾತಿ ಕೂಡ ಸಿಗುತ್ತೆ. ಆಹಾ, ಕೆಂಪಗಿದೆ ಖಾರ, ಹೆವಿ ಹಾಕೊಂಡ್ಬಿಟ್ಟಿದ್ದೀನಿ, ಎಲ್ಲೂ ಉರಿಯುತ್ತೋ ಗೊತ್ತಿಲ್ಲ. ಹ್ಞೂ ಆಹಾ, ಸಖತ್ತಾಗಿದೆ. ಖಾರ ಸ್ವಲ್ಪ ಎಕ್ಸ್ಟ್ರಾನೇ ಹಾಕೊಳ್ಳಿ, ಮಜಾ ಕೊಡುತ್ತೆ. ಆ ಬೆಳ್ಳುಳ್ಳಿ ಫ್ಲೇವರು ಖಾರದಲ್ಲಿರೋದು, ಮತ್ತು ಎಕ್ಸ್ಟ್ರಾ ಮೆಣಸಿನ್ಕಾಯಿ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕಿರ್ತಾರಲ್ಲ, ಅದ್ರ ಫ್ಲೇವರ್ ನೀವು ಜಾಸ್ತಿ ಹಾಕೊಂಡಷ್ಟು ಸಖತ್ತಾಗಿರುತ್ತೆ. ಪಲ್ಯ ತಿನ್ನೋಣ. ಇದು ಬಂದು ಸೊಪ್ಪು, ಬೇಳೆ, ಅಲಸಂದೆ ಕಾಳು ಮೂರನ್ನು ಬೇಯಿಸ್ಬಿಟ್ಟು ಮಾಡಿರೋಂಥ ಒಂದು ಪಲ್ಯ. ಹ್ಞೂ ಚೆನ್ನಾಗಿದೆ. ಪಕೋಡ ನೋಡೋಕ್ಕೆ ಗರಿಗರಿಯಾಗಿದೆ, ಸ್ವಲ್ಪ ದೊಡ್ಡದಾಗಿದೆ. ತಿನ್ನೋಣ. ಹ್ಞೂ ಇದನ್ನ ನಾನು ಪಕೋಡ ಅಂತ ಹೇಳಲ್ಲ, ಬೋಂಡ ಅಂತ ಹೇಳ್ತೀನಿ. ಈರುಳ್ಳಿ, ಹಾಂ ಈರುಳ್ಳಿ ಒಳಗಡೆ ಬೆಂದಿದೆ, ಕನ್ಸಿಸ್ಟೆಂಟಾಗಿ ಬಂದಿದೆ, ಆಚೆ ಫುಲ್ಲು ಗರಿಗರಿಯಾಗಿದೆ. ಒಂದು ಈರುಳ್ಳಿ ಬೋಂಡ. ಪಕೋಡ ಅಂದರೆ ಕಂಪ್ಲೀಟಾಗಿ ಕ್ರಿಸ್ಪಿಯಾಗಿದ್ದರೆ ಅದು ಟೇಸ್ಟೇ ಬೇರೆ. ಇದು ಒಂದು ಈರುಳ್ಳಿ ಬೋಂಡ ಅಂತಲೇ ಹೇಳ್ಬೋದು. ಹ್ಞೂ ಒಂದು ಬೈಟ್ ತಿಂದು ನೆಕ್ಸ್ಟ್ ಐಟಮ್ ರೈಸ್ಗಳನ್ನು. ಹ್ಞೂ ಸಾಕು ಸಾಕು ಸಾಕು, ಸಾಂಬಾರು ಕೊಡಿ. ರೈಸು ಬಿಸಿ ಬಿಸಿಯಾಗಿದೆ. ಹ್ಞೂ ಸಾಕು. ನಾ ಬೇಳೆ ಸಾಂಬಾರು, ತರಕಾರಿ ಬೇಳೆ ಸಾಂಬಾರು ತಿಕ್ಕಾಗಿದೆ ನೋಡಿ, ಗೊತ್ತಾಗುತ್ತೆ, ಹೆವಿ ತಿಕ್ಕಾಗಿದೆ. ಚೆನ್ನಾಗಿ ಬೇಳೆನ ಬೇಯಿಸಿ ತರಕಾರಿ ಹಾಕಿ ಮಾಡಿದ್ದಾರೆ. ಪಕೋಡ ಹಾಕ್ಕೊಂಡು ಜಾಸ್ತಿಯಾಗಿ ತಿನ್ನೋಣ. ಹ್ಞೂ ಪಕೋಡ ನಾರ್ಮಲಾಗಿ ವೈಟ್ ರೈಸ್ ತಿನ್ನಬೇಕಾದ್ರೆ ಪಕೋಡ, ಬೋಂಡ ಇಲ್ಲ ಬಜ್ಜಿ ಏನಾದರೂ ಇದ್ದರೆ ಮಸ್ತಾಗಿರುತ್ತೆ. ನಾರ್ಮಲಾಗಿ ಅನ್ನ ಸಾಂಬಾರು ತಿಂದಾಗ ಆ ಫೀಲ್ ಸಿಗಲ್ಲ, ಜೊತೆಗೆ ಏನಾದರೂ ಸೈಡ್ಸ್ ಇದ್ರೇ ಮಜಾ.
ಸಕ್ಕತ್ತಾಗಿದೆ. ಒಂದೊಳ್ಳೆ ಮಧ್ಯಾಹ್ನ ಊಟ ಮಾಡಬೇಕು, ಹೋಮ್ಲಿ ಆಗಿರಬೇಕು, ಮನೇಲಿ ಮಾಡೋ ಥರ ಇರಬೇಕಂದ್ರೆ ಇದೊಂದು ಬೆಸ್ಟ್ ಸ್ಪಾಟ್ ಅಂತಲೇ ಹೇಳ್ತೀನಿ. ಅಫೋರ್ಡಬಲ್ ಪ್ರೈಸು, ನಲವತ್ತು ರೂಪಾಯಿಗೆ ಚಪಾತಿ ಇಲ್ಲ ಮುದ್ದೆ ಯಾವ್ದು ಬೇಕಾದ್ರೂ ತೊಗೋಬೋದು. ರೈಸು ಹಾಫ್ ರೈಸ್ ಕೊಡ್ತಾರೆ, ಜೊತೆಗೆ ಒಂದು ಬೋಂಡ ಕೊಡ್ತಾರೆ. ಜೊತೆಗೆ ಇವರು ಸೋಮವಾರ ಮತ್ತು ಗುರುವಾರ ಎರಡು ದಿನ ಹೋಳಿಗೆ ಮಾಡ್ತಾರಂತೆ. ಹೋಳಿಗೆ ಊಟ, ಹೋಳಿಗೆ ಊಟ, ಮುದ್ದೆ ಊಟ, ಚಪಾತಿ ಊಟ, ಮೂರು ವೆರೈಟಿಲಿ ಊಟ ಸಿಗುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟು, ನೈಟು ಮತ್ತು ಊಟ ಕಂಟಿನ್ಯೂ ಆಗುತ್ತೆ. ಇದರ ಟೈಮಿಂಗ್ಸ್ ಬಂದು ಮಧ್ಯಾಹ್ನ ಊಟ ಒಂದರಿಂದ ಮೂರುವರೆ, ಮ್ಯಾಕ್ಸ್ ಟು ಮ್ಯಾಕ್ಸ್ ನಾಲ್ಕು ಗಂಟೆ. ಜನ ಕ್ರೌಡ್ ಬರೋದು ನೋಡಿಕೊಂಡು ಇದು ರನ್ ಆಗುತ್ತೆ. ಮೂರುವರೆ ಮಿನಿಮಮ್ ಮೂರುವರೆವರೆಗೂ ಇರುತ್ತೆ. ಸೊ ನೆಕ್ಸ್ಟ್ ಐಟಮು ಹೋಳಿಗೆ, ಅವರ ಸಿಗ್ನೇಚರ್ ಐಟಮು ಹೋಳಿಗೆನ ಟ್ರೈ ಮಾಡೋಣ. ಮೇಲ್ಗಡೆ ತುಪ್ಪ ಹಾಕಿ ಕೊಡ್ತಾರೆ, ನೋಡಬೇಕಾದ್ರೆ ತಿನ್ನಾಗಿದೆ. ಇದು ಕಾಯಿ ಹೋಳಿಗೆ ಅಲ್ಲ, ಬೇಳೆ ಹೋಳಿಗೆ, ಬೆಲ್ಲದಲ್ಲಿ ಮಾಡಿರುವಂಥ ಬೆಲ್ಲ ಮತ್ತು ಬೇಳೆ ಅಲ್ಲ, ಅದು ಕಾಳು ಹೋಳಿಗೆನಾ? ಬೇಳೆ ಅಂದರು ಮತ್ತೆ ಅವರು. ಹಾಂ, ಅದೇ ಅದೇ ಬೇಳೆ ಹೋಳಿಗೆ ತುಂಬ ತಿನ್ನಾಗಿದೆ. ಹಂಗೆ ಮುರ್ಕೊಂಡು ತುಪ್ಪ ಸಿಕ್ಕಾಪಟ್ಟೆ ಹಾಕಿದ್ದಾರೆ ಮೇಲ್ಗಡೆ, ಮೇಲ್ಗಡೆ ಸಿಕ್ಕಾಪಟ್ಟೆ ತುಪ್ಪ ಹಾಕಿದ್ದಾರೆ. ಪಕ್ಕದಲ್ಲಿರೋ ಅಣ್ಣನೇ ರಿವ್ಯೂ ಕೊಡ್ತವ್ರೆ. ಇರಲಿ ಇರಲಿ ಇರಲಿ, ತಿನ್ನೋಣ. ಸಾಕು, ಅದಿನ್ನೂ ತಿಂದಿಲ್ಲ, ನೀವು ಎತ್ಕೊಂಡ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಹ್ಞೂ ಸಖತ್ತಾಗಿದೆ. ಬೇಳೆ ಜೊತೆಗೆ ಬೆಲ್ಲ ಮರುಜಾಗಿದೆ. ಮೇಲ್ಗಡೆ ಕೋಟಿಂಗ್ ಕೂಡ ನಿಮ್ಗೆ ಹೆವಿ ಅನ್ಸಲ್ಲ. ತಿನ್ಬೇಕಾದ್ರೆ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ತೀನಿ. ನೀವೇನಾದರೂ Maddur ಕಡೆ ಬಂದರೆ ಅಥವಾ ಇಲ್ಲೇನಾದರೂ ವಿಸಿಟ್ ಮಾಡಿದರೆ ವಿನಾಯಕ ಮೆಸ್ಸಲ್ಲಿ ಫುಡ್ ಹಂಗಿತ್ತು ಅನ್ನೋದು ನನ್ನ ಕಮೆಂಟ್ ತಿಳಿಸಿ. ಇನ್ನೂ ತಿಂದಿಲ್ಲ ಅಂದರೆ ಸಂಜಯ್ ಥಿಯೇಟ್ರ್ ಆಪೋಸಿಟು, ಲೀಲಾವತಿ ಬಡಾವಣೆ, ಅಲ್ಲಿ ಯಾರನ್ನೇ ಕೇಳಿದ್ರು ಕೂಡ ವಿನಾಯಕ ಮೆಸ್ ಎಲ್ಲಿದೆ ಅಂತ ಹೇಳಿದ್ರೆ ಲೊಕೇಶನ್ ಹೇಳ್ತಾರೆ, ಎಕ್ಸಾಕ್ಟ್ ಲೊಕೇಶನ್ ಹೇಳ್ತಾರೆ. ಬಂದು ಇಲ್ಲಿ ಫುಡ್ಸ್ನ ಟ್ರೈ ಮಾಡಿ. ಅಫೋರ್ಡಬಲ್ ಪ್ರೈಸ್ಗೆ ನಿಮ್ಗೆ ಒಳ್ಳೆ ಊಟ ಸಿಕ್ಬಿಡುತ್ತೆ. ಅದು ಮನೇಲಿ ಮಾಡುವಂಥ ಊಟ. ನನಗಂತೂ ಕಂಪ್ಲೀಟಾಗಿ ಸಖತ್ತಾಗಿತ್ತು. ಸೊ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ subscribe ಮಾಡ್ಕೊಳ್ಳಿ. ನಾಳೆ ಇನ್ನೊಂದು ಇದೇ ಥರ ಡಿಫ್ರೆಂಟ್ ಆಗಿರುವಂಥ ಒಂದು ಫುಡ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.